ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಭಾನುವಾರವೂ ಸಹ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂಥ ಆರಿಫ್ ಬಿರಾದಾರ್ ಅವರು ಕಲಕೇರಿ ಗ್ರಾಮಕ್ಕೆ ಭೇಟಿ ನೀಡಿ ಅಲ್ಲಿನ ಶಾಲೆಗಳನ್ನ ಪರಿಶೀಲನೆ ಮಾಡಿದ್ರು. ಕಾರಣ ಏನು ಅಂತಂದರೆ, ಅಲ್ಲಿನ ಸರ್ಕಾರಿ ಶಾಲೆಗಳಲ್ಲಿ ಉರ್ದು ಶಾಲೆಗಳು ಅಲ್ಲಿ ಮೇಲ್ಛಾವಣಿಗಳೆಲ್ಲ ಕುಸಿಯುವಂಥ ಹಂತದಲ್ಲಿ ಬಂದಿದೆ. ಕೆಲವೆಲ್ಲ ಆಗಲೇ ಬಿದ್ದೋಗಿದೆ, ಕೆಲವೆಲ್ಲ ಯಾವಾಗ ಬೇಕಾದರೂ ಏನಾದರೂ ಅನಾಹುತ ಸಂಭವಿಸ್ಬೋದು. ಅಂಥ ಒಂದು ಸಂದರ್ಭದಲ್ಲಿ ಅವರು ಭೇಟಿ ನೀಡಿ ಅದನ್ನೆಲ್ಲ ಪರಿಶೀಲನೆ ಮಾಡಿದ್ರು. ಅಲ್ಲಿರುವಂತಹ ಎಲ್ಲವನ್ನೂ ಪರಿಶೀಲನೆ ಮಾಡಿ ಗ್ರಾಮಸ್ಥರ ಜೊತೆ ಸೇರಿ ಹೇಳಿದ್ರು, ಅದನ್ನು ಈ ಕೂಡಲೇ ಇದನ್ನು ರಿಪೇರಿ ಮಾಡಿಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದಾರೆ. ನೋಡೋಣ ಮುಂದೆ ಯಾವ ರೀತಿ ಆಗ್ಬೋದು ಅನ್ನೋದನ್ನು ಕೂಡ.
ಎರಡು ರಿಪೇರಿ ಆಗಬೇಕಾಗಿದೆ. ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಗೆ 4 ಕೊಠಡಿಗಳು. ಅದನ್ನೇ ಪರಿಶೀಲನೆ ಮಾಡಿ ಈ 24, 25ನೇ ಸಾಲಿನ ಕ್ರಿಯಾಯೋಜನೆ ಅದನ್ನು ಹಾಕೊಳ್ಳೋದು. ಮೇಲಾಧಿಕಾರಿಗಳು ಅದನ್ನು ಸರಿಪಡಿಸುವ ವ್ಯವಸ್ಥೆ ಮಾಡ್ತೀವಿ.
ಅಧ್ಯಕ್ಷ ಹೇಳ್ರಿ. ಹಾಂ ಸರ್.
ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕಲಕೇರಿ ನಂಬರ್ 1 ಉರ್ದು ಪ್ರೌಢಶಾಲೆಯಲ್ಲಿನ 4 ಕೊಠಡಿಗಳ ಮೇಲ್ಛಾವಣಿ ಶಿಥಿಲಗೊಂಡಿದ್ದರ ಬಗ್ಗೆ ಆರ್ ಕನ್ನಡ ಸುದ್ದಿ ಮಾಧ್ಯಮದಲ್ಲಿ ಸುದ್ದಿ ಬಿತ್ತರಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ನಾನು ಇಂದು ದಿನಾಂಕ 28/7/2024ರಂದು ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕಲಕೇರಿ ನಂಬರ್ 1 ಪ್ರೌಢ ಉರ್ದು ಪ್ರಾಥಮಿಕ ಶಾಲೆಗೆ ನಾನು ಸಂದರ್ಶನ ನೀಡಿ ಇಲ್ಲಿ ಕೊಠಡಿಗಳ ಸ್ಥಿತಿಗತಿಯನ್ನು ಖುದ್ದಾಗಿ ಸಂದರ್ಶನ ನೀಡಿ ಪರಿಶೀಲಿಸಿದ್ದೇನೆ. ಸದರಿ ಪ್ರಾಥಮಿಕ ಶಾಲೆಯಲ್ಲಿ ಒಟ್ಟು 6 ವರ್ಗ ಕೊಠಡಿಗಳಿದ್ದು 2 ಕೊಠಡಿಗಳು ಮಾತ್ರ ಸುಸ್ಥಿತಿಯಲ್ಲಿವೆ. 4 ಕೊಠಡಿಗಳ ಮೇಲ್ಛಾವಣಿ ಮೇಜರ್ ರಿಪೇರಿ ಆಗಬೇಕಾಗಿದೆ. ಅವು ಶಿಥಿಲಗೊಂಡಿವೆ. ಮೇಲ್ಛಾವಣಿ ಗೋಡೆಗಳ ಸ್ಥಿತಿಗತಿ ಚೆನ್ನಾಗಿದೆ, ಆದರೆ ಮೇಲ್ಛಾವಣಿ ಮಾತ್ರ ಮೇಜರ್ ರಿಪೇರಿ ಆಗಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಈಗಾಗಲೇ 2022-23ನೇ ಸಾಲಿನ ಸದರಿ ಶಾಲೆಯ 4 ಕೊಠಡಿಗಳ ಮೇಲ್ಛಾವಣಿ ದುರಸ್ತಿಗಾಗಿ ಕ್ರಿಯಾಯೋಜನೆಯಲ್ಲಿ ಹಾಕಿಕೊಳ್ಳಲಾಗಿತ್ತು. ಅನುದಾನ ಬಿಡುಗಡೆ ಆಗಿರುವುದಿಲ್ಲ. ಹೀಗಾಗಿ 2024-25ನೇ ಸಾಲಿನಲ್ಲಿ ಈಗಾಗಲೇ ನಾವು ಈ 4 ಕೊಠಡಿಗಳ ಮೇಜರ್ ದುರಸ್ತಿಗಾಗಿ 18 ಲಕ್ಷ ಕ್ರಿಯಾಯೋಜನೆ ನಾವು ಈಗಾಗಲೇ ಸಿದ್ಧಪಡಿಸಿ ಮಾನ್ಯ ಉಪನಿಷತ್ತು ಶಾಲಾ ಶಿಕ್ಷಣ ಇಲಾಖೆ ವಿಜಯಪುರ ನಾವು ಈಗಾಗಲೇ ನೀಡಿದ್ದೇವೆ.
ಆದಷ್ಟು ಮಟ್ಟಿಗೆ ಬೇಗ ಕಾಮಗಾರಿ ಪ್ರಾರಂಭವಾಗುವಂತೆ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಶಿಥಿಲಗೊಂಡಂತಹ ಮೇಲ್ಛಾವಣಿಯನ್ನು ತುರ್ತಾಗಿ ದುರಸ್ತಿ ಮಾಡುವಂತಹ ಒಂದು ಕ್ರಮ ಕೈಗೊಳ್ಳುತ್ತೇವೆ. ಯಾವುದೇ ರೀತಿ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತೇವೆ. ಈಗಾಗಲೇ ಈ ಶಿಥಿಲಗೊಂಡಂತಹ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಕಲ್ಕೇರಿ ನಂಬರ್ 1ರಲ್ಲಿ ಶಿಥಿಲಗೊಂಡ ಕೊಠಡಿಗಳಲ್ಲಿ ಯಾವುದೇ ರೀತಿಯ ಪಾಠ ಪ್ರವಚನ ಮಾಡದಂತೆ ಮುಖ್ಯೋಪಾಧ್ಯಾಯರು ನಾವು ಕಟ್ಟುನಿಟ್ಟಿನ ಸೂಚನೆ ನೀಡಿದೆ. ಇದರ ಪರ್ಯಾಯವಾಗಿ ಬದಲಿ ವ್ಯವಸ್ಥೆ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ 2 ಕಲ್ಕೇರಿ ಇಲ್ಲಿ ಲಭ್ಯ ಇರುವಂತಹ ಒಂದು 4 ಕೊಠಡಿಗಳಲ್ಲಿ ಪಾಠ ಪ್ರವಚನ ಮಾಡುವಂತೆ ಪರ್ಯಾಯ ವ್ಯವಸ್ಥೆ ಈಗಾಗಲೇ ನಾವು ಮಾಡಿದ್ದೀವಿ. ಅದಕ್ಕೆ ಸಂಬಂಧಿಸಿದಂತೆ ಕಲಕೇರಿ ಉರ್ದು ಪ್ರಾಥಮಿಕ ಶಾಲೆ ನಂಬರ್ 1 ಮುಖ್ಯೋಪಾಧ್ಯಾಯರಿಗೂ ಹಾಗೂ ಕಲಕೇರಿ ಉರ್ದು ಪ್ರಾಥಮಿಕ ಶಾಲೆ ನಂಬರ್ 2 ಅಲ್ಲಿನ ಮುಖ್ಯೋಪಾಧ್ಯಾಯರು ನಾವು ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದೀವಿ. ಈ ಹಿನ್ನೆಲೆಯಲ್ಲಿ ನಾವು ಒಟ್ಟಾರೆಯಾಗಿ ಆದಷ್ಟು ಮಟ್ಟಿಗೆ ಬೇಗನೆ ಈ ಶಿಥಿಲಗೊಂಡಂತಹ ಮೇಲ್ಛಾವಣಿಯನ್ನು ರಿಪೇರಿ ಮಾಡುವಂತೆ ಮೇಲಾಧಿಕಾರಿಗಳ ರಿಪೇರಿ ಮಾಡುವ ಕ್ರಮ ಕೈಗೊಳ್ಳುವಂತೆ ನಾವು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಯಾವುದೇ ರೀತಿಯ ತೊಂದರೆ ಆಗದಂತೆ ನಾವು ನೋಡ್ಕೊಳ್ತೇವೆ ಅನ್ನೋ ಮಾತನ್ನು ನಾನು ಈ ಮೂಲಕ ಹೇಳ ಬಯಸ್ತಾ ಇದ್ದೇನೆ. ಕ್ರಿಯಾಯೋಜನೆ 24-25ನೇ ಸಾಲಿನ ಕ್ರಿಯಾಯೋಜನೆ ಮಾನ್ಯ DDP ಅವರಿಗೆ ನಾವು ಮಾನ್ಯ ಉಪನಿರ್ದೇಶಕರ ಗಮನಕ್ಕೆ ತಂದಿದ್ದೀವಿ. 18 ಲಕ್ಷದ ಕ್ರಿಯಾಯೋಜನೆಯನ್ನು ಸಿದ್ಧಪಡಿಸಿ ಈಗಾಗಲೇ ನಾವು ಕ್ರಿಯಾಯೋಜನೆ ಸಲ್ಲಿಸಿದ್ದೀವಿ. ಮಾನ್ಯ ಉಪನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆಯವರು ಸಲ್ಲಿಸಿದ್ದೀವಿ ಸರ್. ಆದಷ್ಟು ನಾನು ಖುದ್ದಾಗಿ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ವೈಯಕ್ತಿಕ ಕಾಳಜಿ ವಹಿಸಿ ಅದನ್ನು ಕಾರ್ಯರೂಪಕ್ಕೆ ತರುವಂತೆ ಮಾಡ್ತೇನೆ. ಇದು ಅಲ್ಲದೆ ಈಗಾಗಲೇ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ವಿಜಯಪುರ ಇವರು ಸಹಿತ ತ್ರಿಸದಸ್ಯ ಸಮಿತಿಯನ್ನು ರಚಿಸಿ ಎಲ್ಲ ತಾಲೂಕಿನ ಎಲ್ಲ ಶಾಲೆಗಳಿಗೆ ಸಂದರ್ಶನ ನೀಡಿ ಒಂದು ನಿಗದಿತ ನಮೂನೆಯ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಎಲ್ಲೆಲ್ಲಿ ಕೊಠಡಿಗಳ ಮೇಲ್ಛಾವಣಿ ದುರಸ್ತಿ ಇದೆ, ಹೊಸ ಕಟ್ಟಡಗಳು ಎಲ್ಲಿ ಅವಶ್ಯಕತೆ ಇದೆ, ಶೌಚಾಲಯಗಳ ರಿಪೇರಿ ಆಗಿರ್ಬೋದು, ಹೊಸ ಶೌಚಾಲಯ ಕೊಡುವುದ್ರ ಬಗ್ಗೆ ಆಗಿರ್ಬೋದು. ಒಂದು ವಾರದ ಹಿಂದೆ ಮಾನ್ಯ ಸಾಹೇಬರು, ಮಾನ್ಯ ಮುಖ್ಯ ಕಾರ್ಯಕಾರಿ ಜಿಲ್ಲಾ ಪಂಚಾಯತ್ ವಿಜಯಪುರ ಇವರು ಎಲ್ಲ ಅಧಿಕಾರಿಗಳ ಹಾಗೂ PWD PRD ಅಭಿಯಂತರರ ಸಭೆ ಕರೆದು ಈ ಒಂದು ನ್ಯೂನತೆಗಳನ್ನು ಸರಿಪಡಿಸಲು ಮಾನ್ಯ ಸಾಹೇಬರು ಸಹಿತ ಹಗಲಿರುಳೆಂದರೆ ಶ್ರಮ ಪಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಮೇಲಾಧಿಕಾರಿಗಳು ನಾವೆಲ್ಲರೂ ಕೂಡಿಕೊಂಡು ಇದೇನು ತಾಲೂಕಿನಲ್ಲಿರುವಂತಹ ಇದೊಂದೇ ಅಲ್ಲ, ಎಲ್ಲೆಲ್ಲಿ ಸಮಸ್ಯೆ ಇದೆಲ್ಲ ನಾವು ಈಗಾಗಲೇ ಮಾಹಿತಿ ತೆಗೆದುಕೊಂಡಿದ್ದೀವಿ. ಅಂಥ ಸಮಸ್ಯೆಗಳನ್ನು ಆದಷ್ಟು ಬೇಗನೆ ಅನುದಾನ ಬಿಡುಗಡೆ ಮಾಡೋದ್ರ ಜೊತೆಗೆ ರಿಪೇರಿ ಕಾರ್ಯವನ್ನು ಅಥವಾ ಹೊಸ ಕೊಠಡಿಗಳ ಕಟ್ಟುವುದಾಗಲಿ ಆದಷ್ಟು ಮಟ್ಟಿಗೆ ಬೇಗನೆ ಮಾಡಿಕೊಡ್ತೀವಿ ಅಂತ ನಾನು ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸ್ತೇನೆ. ಧನ್ಯವಾದಗಳು.